BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಬಿಗ್ ಬಾಸ್ನಲ್ಲಿ ನಡೆದ ಸ್ವಿಮ್ಮಿಂಗ್ ಪೂಲ್ ಚೆಂಡು ಸಂಗ್ರಹ ಟಾಸ್ಕ್ ಈಗ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಟಾಸ್ಕ್ ವೇಳೆ ಧ್ರುವಂತ್ ನ್ಯಾಯಸಮ್ಮತವಾಗಿ ಉಸ್ತುವಾರಿ ಮಾಡಿಲ್ಲ ಎಂದು ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಗಿಲ್ಲಿ, ಕಾವ್ಯ, ಅಭಿ, ಚೈತ್ರ, ಅಶ್ವಿನಿ, ರಘು ಜೋಡಿ ಅವರು ಚೆಂಡುಗಳನ್ನು ಕೈಯಲ್ಲಿ ಹಿಡಿದು ಕೋಲಿನ ಹತ್ತಿರಕ್ಕೆ ತಂದಿದ್ರು ಕೂಡ ಧ್ರುವಂತ್ ಯಾವುದೇ ತಡೆಯನ್ನ ಹಾಕಿರ್ಲಿಲ್ಲ. ಆದ್ರೆ ಇದೇ ನಿಯಮ ಉಲ್ಲಂಘನೆ ರಕ್ಷಿತಾ ಮತ್ತು ಮಾಳು ಎದುರು ನಡೆದಾಗ ಧ್ರುವಂತ್ ಜೋರಾಗಿ ಗದರಿಸಿ ಅವರ ಆಟವನ್ನ 10 ಸೆಕೆಂಡ್ ನಿಲ್ಲಿಸಿದ್ರು. ಪ್ರೋಮೋ ರಿಲೀಸ್ ಆದಾಗ ರಕ್ಷಿತಾ ತಪ್ಪೇನೋ ಮಾಡಿದ್ದಾರೆ ಎಂಬ ಊಹೆ ಕೂಡ ಜನರಲ್ಲಿ ಮೂಡಿತ್ತು. ಆದ್ರೆ ಪೂರ್ಣ ಎಪಿಸೋಡ್ ಪ್ರಸಾರವಾದಾಗ ಧ್ರುವಂತ್ ಪಕ್ಷಪಾತ ಮಾಡಿದ್ದದ್ದು ಸ್ಪಷ್ಟವಾಗಿದೆ ಎಂದು ನೆಟ್ಟಿಗರು ಹೇಳುತ್ತಿದ್ದಾರೆ. ವಿಶೇಷವಾಗಿ ಗಿಲ್ಲಿ, ಕಾವ್ಯ ಹಲವು ಬಾರಿ ಚೆಂಡುಗಳನ್ನ ಕೋಲಿನ ಹತ್ತಿರ ತಂದ್ರೂ ಕೂಡ ಧ್ರುವಂತ್ ಮಾತ್ರ ಮೌನವಾಗಿದ್ರು. ಇದೇ ವೇಳೆ ನಡೆದ ರಕ್ಷಿತಾ ಮಾಳು ಪ್ರಕರಣಕ್ಕೆ ಮಾತ್ರ ಗದರಿದ್ರು. ಈ ಒಂದು ಗದರಿಕೆಗೆ ಅಭಿಮಾನಿಗಳಲ್ಲಿ ಆಕ್ರೋಶ ಹುಟ್ಟಿಸಿದೆ. ಇದಕ್ಕೆ ಬೇಸತ್ತಂತ ರಕ್ಷಿತಾ ನೀರಿನಲ್ಲಿದ್ದ ಕೋಲನ್ನ ಬಾರಿಸಿ ಕೋಪ ಹೊರಹಾಕಿರುವ ದೃಶ್ಯವೂ ವೈರಲ್ ಆಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಲವು ವಿಡಿಯೋಗಳನ್ನ ಪೋಸ್ಟ್ ಮಾಡುತ್ತಿರುವ ನೆಟ್ಟಿಗರು ರಕ್ಷಿತಾ ಮಾಳುವನ್ನೇ ಟಾರ್ಗೆಟ್ ಮಾಡಿರುವ ಧ್ರುವಂತ್ ನಡೆ ನ್ಯಾಯವೇ ಎಂದು ಪ್ರಶ್ನೆ ಮಾಡ್ತಿದ್ದಾರೆ. ಟಾಸ್ಕ್ ಬಳಿಕ ಸೂರಜ್ ಜೊತೆ ಮಾತನಾಡಿದ ರಕ್ಷಿತಾ, ಇತರರು ತಪ್ಪು ಮಾಡಿದಾಗ ಏನೂ ಹೇಳಲಿಲ್ಲ, ನಾವು ಮಾಡಿದಾಗ ಮಾತ್ರ ಆಟ ನಿಲ್ಲಿಸಿ ಜೋರಾಗಿ ಗದರಿಸಿದ್ರು ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ವಾರದ ಕಿಚ್ಚನ ಜೊತೆಯ ಮಾತುಕತೆಯಲ್ಲಿ ಸುದೀಪ್ ಅವರು ಉಳಿದ ಸ್ಪರ್ಧಿಗಳ ನಿಯಮ ಉಲ್ಲಂಘನೆ ವಿಡಿಯೋಗಳನ್ನ ತೋರಿಸಿ ಧ್ರುವಂತ್ ಅವರಿಗೆ ಕ್ಲಾಸ್ ತೆಗೆದುಕೊಳ್ಳಬೇಕೆಂದು ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಇನ್ನು ಕೆಲವು ವಾರಗಳಿಂದಲೇ ರಕ್ಷಿತಾ ಧ್ರುವಂತ್ ನಡುವೆ ಉದ್ವಿಗ್ನತೆ ಇರುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಈ ವೈಯಕ್ತಿಕ ದ್ವೇಷವೇ ಟಾಸ್ಕ್ನಲ್ಲಿ ಆಡಳಿತದ ಮೇಲೆ ಪರಿಣಾಮ ಬೀರಿದೆ ಎಂದು ನೆಟ್ಟಿಗರು ಧ್ರುವಂತ್ ವಿರುದ್ಧ ಗರಂ ಆಗಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಟಾಸ್ಕ್ನಲ್ಲಿ ತಪ್ಪು ಮಾಡಿದ್ಯಾರು? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.